Our hearts beat to the city streets. We began to feel the fire. We rise like tall buildings as the chemicals they take us higher. The night's young, it has just begun. She puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಅಡುಗೆನ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದೊಳೆ ಇವತ್ತೇನಪ್ಪ ಸಾಂಬಾರಿಗೆ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋಬೋದು ನೀವು. ಯಾಕೆ ಅನ್ನೋದನ್ನು ನೀವು ವೀಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ, ತಮ್ಮನೆಲ್ಲಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಇವತ್ತು ಎಲ್ಲಿಗೋ ಹೋಗ್ತಾ ಇದ್ದೀನಿ, ಇದನ್ನು ಈಗ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಹಾಗೆಯೇ ಅವತ್ತು ಊರಿಂದ ಬರಬೇಕಿದ್ರೆ ಚಪ್ರದ ಅವರೆಕಾಯಿ ತೊಗೊಬಂದಿದ್ದೆ ಅಲ್ವಾ ಅಮ್ಮನ ಬಳ್ಳೀಲಿ, ಅದು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ. ಇವತ್ತು ದೋಸೆ ಮಾಡಿ ಅದರ ಪಲ್ಯ ಮಾಡೋಣ ಅಂತ ನಾನು ಎಲ್ಲ ಸೋಸಿ ಸೋಸ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದು ಅವ್ರು ಸ್ವಲ್ಪ ಹೆಚ್ಚಿ ಕೊಟ್ಟರು. ತುಂಬಾ ಚೆನ್ನಾಗಿತ್ತು ಇದು. ನಮ್ಮ ಬಳ್ಳೀಲಿ ಅಷ್ಟು ಯಾಕೋ ಬಿಡ್ತಾನೇ ಇಲ್ಲ, ಅಮ್ಮನ ಬಳ್ಳೀಲಿ ಸುಮಾರು ಬಿಟ್ಟಿತ್ತು. ನಾನು ಅದರಲ್ಲೇ ಬೀಜ ಕೂಡ ತೊಗೊಂಡು ಬಂದಿದ್ದೆ, ನೆಕ್ಸ್ಟ್ ಇಯರ್ ಮಳೆಗಾಲಕ್ಕೆ ಹಾಕೋಣ ಅಂತ ಹೇಳಿ. ಹೋದ ವರ್ಷ ತುಂಬ ಬಿಟ್ಟಿತ್ತು, ಈ ವರ್ಷ ಯಾಕೋ ಗೊತ್ತಿಲ್ಲ ನಮ್ಮ ಬಳ್ಳಿ ತುಂಬ ಚೆನ್ನಾಗಿ ಹಬ್ಬಿದೆ, ಆದರೆ ಅದು ಅಷ್ಟು ಬಿಡ್ತಾ ಇಲ್ಲ, ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ನಮ್ಮಮ್ಮ ಬಿಡುತ್ತೆ ಬಿಡುತ್ತೆ ಅಂತಿದ್ದಾರೆ, ಆದರೆ ಅದು ಬಿಡ್ತಾ ಇಲ್ಲ. ಇದು ನಾನು ಬರೀ ಒಗ್ಗರಣೆ ಮಾತ್ರ ಹಾಕಿದ್ದೀನಿ. ಬೆಳ್ಳುಳ್ಳಿ, ಸಾಸಿವೆ, ಹಾಗೆಯೇ ಕರಿಬೇವನ್ನ ಹಾಕಿ ಈರುಳ್ಳಿ ಹಾಕಿದ್ದೀನಿ. ಆನಂತರ ಹೆಚ್ಚಿರೋ ಚಪ್ರದ ಅವರೆಕಾಯಿನ ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು ದೋಸೆಗೆ. ನೀವು ರೊಟ್ಟಿಗೆ ಮತ್ತು ಚಪಾತಿಗೆ ಕೂಡ ಅದೇ ಥರ ಮಾಡ್ಕೋಬೋದು. ರೊಟ್ಟಿಗಾದರೆ ಎಣ್ಗಾಯಿ ಪಲ್ಯ ಮಾಡಿದ್ರೆ ಚೆನ್ನಾಗಾಗುತ್ತೆ. ಅಮ್ಮ ಅವತ್ತು ಮಾಡಿದ್ರಲ್ಲ, ತುಂಬಾ ಚೆನ್ನಾಗಾಗಿತ್ತು. ಆ ಮಧ್ಯಾಹ್ನನೂ ಬರಬೇಕಿದ್ರು ಕೂಡ ಒಂದು ರೊಟ್ಟಿ ತಿಂದು ಬಂದಿದ್ದೆ ನಾನು. ನಂಗೆ ಅಷ್ಟು ಇಷ್ಟ ಆಯಿತು. ಅದು ಕೈ ಬದಲಾವಣೆ ಆಗಿದ್ದಕ್ಕೋ ಏನಕ್ಕೋ ಗೊತ್ತಿಲ್ಲ, ಒಟ್ಟು ಯಾರ್ದಾರು ಮನೆಗೆ ಹೋಗಿ ತಿಂದಾಗ ಅದೊಂಥರ ಟೇಸ್ಟು ಚೆನ್ನಾಗಿ ಅಂತ ಅನಿಸುತ್ತೆ. ನೋಡಿ, ಅವರೆಕಾಯಿ ಫ್ರೆಶ್ ಆಗಿತ್ತಲ್ವ, ಹಾಗಾಗಿ ಎಷ್ಟು ಬೇಗ ಬೆಂದುಬಿಡ್ತು ಅಂತ. ಇಷ್ಟು ಬೆಂದರೆ ಸಾಕು. ನಾನು ಅದು ಬೆಂದಿದೆಯಾ ಅಂತ ಒಂಚೂರು ನೋಡಿದೆ, ಬೆಂದಿತ್ತು. ಈಗ ನಾನು ಅದಕ್ಕೆ ಖಾರನ ಹಾಕ್ತಾಯಿದ್ದೀನಿ. ಖಾರಕ್ಕೆ ಏನಂದರೆ ಬರೀ ಕಾಯಿ ತುರಿ, ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿ ಹಾಕಿದ್ದೀನಿ ಅಷ್ಟೇ. ಹುರಿದು ಆ ಥರ ಏನೂ ಮಾಡೋದು ಬೇಡ, ನಾನು ಸಾಂಬಾರಿಗೆ ಮಾತ್ರ ಹುರ್ಕೊಂಡಿದ್ದೀನಿ. ಆನಂತರ ಇದನ್ನು ಚೆನ್ನಾಗಿ ಕೈ ಆಡಿದ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಹಾಂ, ಇದಕ್ಕೆ ಹುಳಿ ಮತ್ತು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ನೀವು ಬೇಕಿದ್ದರೆ ಸ್ವಲ್ಪ ನೀರು ನೀರು ಥರನೂ ಮಾಡ್ಕೋಬೋದು. ನಾನು ಸ್ವಲ್ಪ ಡ್ರೈ ಥರನೇ ಮಾಡ್ತೀನಿ. ಟೈಮ್ ನೋಡ್ಬೋದು, ಈಗ ಆರೂವರೆ ಆಗಿದೆ. ಆದರೆ ನನ್ನ ಕೆಲಸ ಮಾತ್ರ ಮುಕ್ಕಾಲು ಕೆಲಸ ಇವಾಗಲೇ ಮುಗಿದು ಹೋಗಿದೆ. ನಮ್ಮನೆಯವ್ರು ಹಾಗೆ ಊರಿಗೆ ಹೊರಟರು.
Our hearts beat to the city streets. We began to feel the fire. We rise.
Hello, good morning. Vlog ಆಗಲೇ ಶುರು ಮಾಡಿದೆ ಅಲ್ಲ, ಬೇಗ ಎದ್ದಿದ್ದೆ. ಐದು ಮುಕ್ಕಾಲಿ, ಸಾರಿ ನಾಲ್ಕು ಮುಕ್ಕಾಲಿಗೆ ಎದ್ದಿದ್ದೆ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಅಡುಗೆ ಎಲ್ಲ ಮಾಡಿಟ್ಟು ಹೋಗಬೇಕು. ಹತ್ತೂವರೆ ಹತ್ತು ಮುಕ್ಕಾಲಿಗೆ ಬಸ್ಸಿದೆ. ನಾನು ಹೋದ ಸಲ ಹೋದಾಗ ಕೂಡ ಅದೇ ಬಸ್ಸಿಗೆ ಹೋಗಿದ್ದೆ. ನಾನು ನಾಳೆ ಹೋಗ್ತೀನಿ ಇಲ್ಲ ನಾಡ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನನಗೂ ಹೋಗೋಕ್ಕೂ ಇಷ್ಟ ಇಲ್ಲ, ಹೋಗದೆ ಇರೋಕ್ಕೂ ಇಷ್ಟ ಇಲ್ಲ ಅನ್ನೋ ಥರ ಆಗಿದೆ. ಆಮೇಲೆ ಅಮ್ಮ ಇಲ್ಲ ಇಲ್ಲ ಬಾ ಬಾ ಅಂತ ಹೇಳಿದ್ರ. ಹೋದಳು ಒಂದಷ್ಟು ಹಪ್ಪಳ, ಚಿನ್ನಿಕಾಯಿ ಹಪ್ಪಳ, ಬೂದ್ಗುಂಬಳಕಾಯಿ ಸೆಂಡಿಗೆ ಅದೆಲ್ಲ ಮಾಡಬೇಕು. ಇದಕ್ಕೂ ಮುಂಚೆಯಿಂದ ಅಮ್ಮ ಕರಿತಾ ಇದ್ರು, ಎರಡು ಮೂರು ಸೌತೆಕಾಯಿ ಹಾಳಾಗೋಯ್ತು ಬಾ ಬಾ ಅಂತ ಹೇಳಿ. ಆದರೆ ನನಗೆ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಹೋಗೋಣ ಅಂತ ಅದೇ ಹೊರಟಿದ್ದೀನಿ. ಹಸಿಮೆಣ್ಸು ತೊಗೊಬಾ ಅಂದಿದ್ರು, ಅದಕ್ಕೆ ಹೇಳಿದ್ದೀನಿ ನಮ್ಮ ಮನೆಯವರಿಗೆ ಹಸಿಮೆಣ್ಸು ತಂದು ಅಂತ. ಆಮೇಲೆ ಏನೋ ಹೇಳಬೇಕು ಅಂದ್ಕೊಂಡೆ. ಹಾಂ, ತಿಂಡಿ ಬಂದು ಇವತ್ತು ದೋಸೆ, ಅವರೆಕಾಯಿ ಇತ್ತು. ಅವರೆಕಾಯಿದ್ದು ಜಾಸ್ತಿ ಪಲ್ಯ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರ ಫೇವ್ರೇಟ್. ನಮ್ಮ ಮನೆಯವ್ರು ಏನಂತಿದ್ರು ಗೊತ್ತಾ, ತಿಂಡಿ ತಿಂದೆ ಹೋಗ್ಬಿಟ್ಲಾ ಅತ್ಲಾಗೆ ಅಂತ ಹೇಳ್ತಾಯಿದ್ರು. ನಾನು ಯಾವಾಗಲೂ ಇಷ್ಟು ಬೇಗ ಅಡುಗೆ ಮಾಡಲ್ಲ, ನಂಗೆ ಯಾವಾಗಲೂ ಬಿಸಿ ಬಿಸಿ ಹುಚ್ಚು, ನಿಮಗೆ ಗೊತ್ತಿರುತ್ತೆ. ಆದರೆ ಇವತ್ತು ಅನಿವಾರ್ಯವಾಗಿ ಮಾಡ್ತಾಯಿದ್ದೀನಿ. ಸಾರಿಗೂ ಕೂಡ ತರಕಾರಿ ಎಲ್ಲ ಹೆಚ್ಚಿ ಇಟ್ಟಿದ್ದೀನಿ. ಇದನ್ನು ಬೇದಕ್ಕೆ ಹಾಕಿಲ್ಲ, ಇದನ್ನು ಆಮೇಲೆ ನಮ್ಮ ಮನೆಯವ್ರು ಬಂದಮೇಲೆ ಹೋಗೋ ಟೈಮಿಗೆ ಇದನ್ನು ಮಾಡ್ತೀನಿ. ಅದೇ ಬೇಗ ಹೊರಡಬೇಕು. ಈಗ ಕಸ ಹೊಡ್ಕೊಂಡಿದ್ದೀನಿ, ಬಾಗಿಲಿಗೆ ನೀರು ಹಾಕಿ ಬಂದೆ. ಈಗ ನೆಲ ಒರೆಸ್ಕೊಂಡು ಬೇಗ ಬೇಗ ಹೊರಡಬೇಕು. ಸಾಂಬಾರು ಆಮೇಲೆ ಮಾಡ್ತೀನಿ. ಟೀ ಕುಡ್ದಿಲ್ಲ, ಟೀ ಕುಡ್ಕೊತೀನಿ ಫಸ್ಟ್. ಈಗ ಆರೂವರೆ ಆಯಿತು. ನಾನು ಕೆಲಸನೇ ಮಾಡೋಕ್ಕೆ ಶುರು ಮಾಡಿದೆ. ಹೊರಗಡೆ ತುಂಬ ಕತ್ತಲೆ ಇತ್ತು. ಹಾಗಾಗಿ ನಮ್ಮದು ಅದು ಬೀದಿ ನಾಯಿಗೆ ನಾವು ಊಟ ಹಾಕ್ತೀವಲ್ವ, ಅದು ಹೆಂಗೋ ಇಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇದೆ. ನಮ್ಮ ಸಿಂಬನೂ ಇಲ್ಲಾಸೆ ಓಡಾಡ್ತಿದ್ದ. ಆ ಗ್ಯಾಪಿಂದ ಬಂದು ಒಳಗಡೆ ಮಲಗಕ್ಕೆ ಶುರು ಮಾಡಿಬಿಟ್ಟಿದೆ. ಒಂದು ವಾರ ಆಯಿತು. ನಮ್ಮ ಸಿಂಬ ಎಷ್ಟು ದದ್ದು ಗುಪ್ಪ ಅಂದರೆ ಏನೂ ಗೊತ್ತಾಗಲ್ಲ. ಅಂದರೆ ಅವನು ಹಾಕಿರೋ ಬುಟ್ಟಿನ ಅವನಿಗೆ ಬಿಡುತ್ತೆ, ಇದು ಹೊರಗಡೆ ಮಲಗುತ್ತೆ. ಅದು ಎಷ್ಟು ಸಹಜ ಪ್ರಾಣಿ ನೋಡಿ ಅವನು. ಆ ನಾಯಿಗಳೇ ಹಾಗೆ. ನಾನು ಎರಡು ದಿನ ನೋಡಿದಾಗ ಹೊರಗಡೆ ಕಾಲಿಟ್ಟ ತಕ್ಷಣ ಬೆಚ್ಚಗಾಗುತ್ತೆ. ನಾವು ಕೆಳಗಡೆ ಒಂದು ಮ್ಯಾಟ್ ಹಾಕಿ ಆ ಬುಟ್ಟಿ ಜಾರಬಾರ್ದಂತ ಇಡ್ತೀವಿ. ಅವನು ಏನಿಲ್ಲ, ಬರೀ ಕಟ್ಟೆ ಮೇಲೆ ಮಲಗಿದ್ದಾನೆ. ಆಮೇಲೆ ನಾನು ನಿನ್ನೆ ರಾತ್ರಿ ನೋಡ್ತೀನಿ, ಆ ಮರಿ ಅರಾ ಇಬ್ಬರು ಒಟ್ಟಿಗೆನಾರು ಮಲಗ್ಬೋದು, ಅದೇ ಇಷ್ಟೇ ಇದೆ. ಇಲ್ಲ, ಇವನು ಬಂದು ನೆಲ ಮೇಲೆ ಮಲಗಿಸಿ ಅದು ಆರಾಮ ಬುಟ್ಟಿ ಒಳಗೆ ಮಲಗುತ್ತೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ಈ ಕಡೆ ಕಲ್ಲಿಡಿ ಅಂತ ಹೇಳಿ. ಅಯ್ಯೋ ದೇವ್ರೆ, ಅನ್ ಎಂತ ಬಿಡೋದು, ಹಿಂಗಾಗುತ್ತೆ ಒಂದೊಂದ್ಸಲ. ಈಗ ಒಂದು ವಾರ ಆಯಿತು, ಎರಡು ಸಲ ಇಟ್ಟು ಬಂದಿದ್ದಾರೆ. ಆ ಮೂ ಹಿಂಗೆ ಮೂತಿಲಿ ಕಲ್ಲು ತಕ್ಕೊಂಡು ಒಳಗೆ ಬರ್ತಾ ಇದೆಯಾ ಅಂತ. ಅದಕ್ಕೆ ಊರಿಂದ ಬರ್ತಾ ಏನಾದರೂ ತಗೊಬರ್ತೀನಿ ದೊಡ್ಡ ದೊಡ್ಡದು ಅಲ್ಲಿ ಇಡ್ತೀನಿ ಅಂತ ಹೇಳ್ತಾ ಇದ್ರು. ನಾನು ಅದೇ ಈಗ ಹೋಗಿ ನೋಡ್ಕೊಂಬಂದೆ ಹಿಂಗೆ ಬರುತ್ತೆ ಅಂತ ಹೇಳಿ. ಇಬ್ಬರು ಸೇರಿ ರಾತ್ರಿ ಆಟ ಆಡ್ತಾರೆ. ನನ್ನ ಪಾಟ್ಗಳೆಲ್ಲ ಕೆಡಗಿ ಪಾಟಿನ ಮಣ್ಣೆಲ್ಲ ಹೊರಗೆ ಬಿದ್ದು ಆ ಥರ ಆಗಿದೆ. ಅದಕ್ಕೆ ಇವತ್ತು ನಾನು ಜೋರು ಮಾಡಿದೆ. ಅದು ಎರಡು ಗಿಡ ಹಾಳಾಗಿದೆ ನಂದು.
ಗೌರಿ ಗಿಡ ಹಾಕಿದ್ದೆಲ್ಲ, ಅದರಲ್ಲಿ ಒಂದು ಗಿಡ ಸತ್ತೇ ಹೋಗಿದೆ, ಒಂದು ಗಿಡ ಪರವಾಗಿಲ್ಲ. ಇಬ್ಬರು ಆಟ ಆಡ್ತಾರೆ, ಆಟ ಆಡ್ತಾ ಆಟ ಆಡ್ತಾ ಇಷ್ಟು ಪಾಟ್ಗಳನ್ನು ಉರುಡಿಸ್ಬಿಡ್ತಾರೆ. ಹಂಗೆ ಮಾಡಿದ್ದಾನೆ, ಅದಕ್ಕೆ ಸಿಟ್ಟು ಬರೋದಷ್ಟೇ. ಒಳಗೆ ಬಂದು ಮಲಗಿದ್ರೆ ಏನಿಲ್ಲ, ಸುಮ್ಮನಿದ್ರೆ ಪರವಾಗಿಲ್ಲ. ಆದ್ರೆ ಎಷ್ಟು ಜೋರಿದೆ ಗೊತ್ತಾ ಅದು. ನಿನ್ನೆ ಕರೆಂಟ್ ಬಿಲ್ ಕೊಡೋಕೆ ಬಂದಿದ್ರು, ನಾನು ಬಟ್ಟೆ ವಾಶ್ ಮಾಡ್ತಾಯಿದ್ದೆ, ನಮ್ಮ ಸಿಂಬ ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ಎಷ್ಟು ಜೋರು ಮಾಡ್ದ ಅಂದರೆ ಅವರಿಗೆ ಅವ್ರು ಹೆದ್ರಿ ಅಲ್ಲೇ ನಿಂತ್ಕೊಂಡ್ಬಿಟ್ರು. ಆಮೇಲೆ ಕೇಳಿದ್ರು, ನಿಮ್ಮ ಯಾವ ನಾಯಿ ಅಂತ. ಇಲ್ಲ ರೀ, ಹಿಂಗೆ ಬರುತ್ತೆ, ನಾವು ಊಟ ಹಾಕ್ತೀವಿ ಅಂತ. ನೋಡಿ ಎಷ್ಟು ನಿಮ್ಮ ನಾಯಿನೇ ಏನೂ ಕೂಗಲ್ಲ, ಅವ ಅದು ಕೂಗುತ್ತೆ ಅಂತ ಇದು ಕೂಗ್ತಾ ಇದ್ದಾನೆ. ಇಲ್ಲಾಂದರೆ ಅವ್ರು ಆರಾಮಾಗಿ ಬಂದು ಬಿಲ್ ಬಾರದು ಕೊಟ್ಟು ಹೋಗ್ತಾರೆ. ಅವನು ಕೂಗ್ತಾನಲ್ಲ, ಇವನಿಗೆ ಮರ್ಯಾದೆ ಹೋಗುತ್ತಲ್ಲ, ಇವನು ಅವ್ನು ಕೂಗ್ತಾನೆ ಅಂತ ಇವನು ಜೋರಾಗಿ ಕೂಗ್ತಾ ಇದ್ದ. ಹೀಗೆ ಮಾತಾಡಿದ್ರೆ ಲೇಟ್ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ದಿನ ನಿಮಗೆ ಊರಿನ ವ್ಲಾಗ್ಗಳು ಬರುತ್ತೆ, ಹೀಗೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿ ತನಕ ಮಾಡ್ತೀನೋ ಗೊತ್ತಿಲ್ಲ, ಯಾಕಂದರೆ ಫಸ್ಟು ಟೀ ಕುಡ್ಕೊಂಡು ನೆಲ ಒರೆಸ್ಕೊಂಡ್ಬಿಡ್ತೀನಿ. ಆಮೇಲೆ ಸ್ನಾನ ಮಾಡಿ ನಮ್ಮ ಮನೆಯವ್ರು ಬರೋದ್ರೊಳಗೆ ರೆಡಿಯಾಗಿದ್ದರೆ ನಂಗೆ ಹೋಗೋಕ್ಕೂ ಈಸಿ ಆಗುತ್ತೆ ಅಂತ. ಬನ್ನಿ.
ಟೀ ಕುಡಿಯೋಣ ಅಂದ್ಕೊಂಡೆ, ಆಮೇಲೆ ಡೈನಿಂಗ್ ಟೇಬಲ್ ಒರೆಸ್ಕೊಂಡು ಟೀ ಕುಡಿಯೋಣ ಅಂತ. ನನಗೆ ಅದು ಏನಾದರೂ ಕೆಲಸ ಇತ್ತು ಅಂದರೆ, ಅದು ಮನಸ್ಸಿಗೆ ಬಂತು ಅಂದರೆ ಆ ಕೆಲಸ ಮುಗಿಸ್ದೆ ನನಗೆ ಟೀ ಕುಡಿಯೋಕ್ಕೆ ಸಮಾಧಾನ ಅನ್ಸೋದಿಲ್ಲ. ಹಾಗಾಗಿ ನಾನೆಲ್ಲ ಒಂದು ಹಂತದ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಕುತ್ಕೊಂಡು ಒಂದು ಐದು ನಿಮಿಷ ಟೀನ ಕುಡಿತೀನಿ. ಐದಲ್ಲ ಹತ್ತು ನಿಮಿಷ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಒಂದು ನನ್ನ ಟೈಮ್ ಅಂತ ಆಗುತ್ತೆ ಅದು. ಇಲ್ಲ ಪೇಪರ್ ಏನಾದರೂ ಓದ್ತಾ ಟೀ ಕುಡಿತೀನಿ. ಹಾಗಾಗಿ ಡೈನಿಂಗ್ ಟೇಬಲ್ ಒರೆಸ್ಕೊಬಿಡೋಣ ಅಂತ ಒರೆಸ್ಕೊತಾ ಇದ್ದೀನಿ. ಅದು ಎಷ್ಟು ಒರೆಸಿದ್ರೂ ಸಣ್ಣ ಧೂಳು ಬರುತ್ತೆ. ನಾ ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ ಹೆಸರು ಬರಿಬೋದು, ಅಷ್ಟು ಸಣ್ಣ ಧೂಳು ಬರುತ್ತೆ. ಇವತ್ತು ನಾನು ಬೇಗ ಒರೆಸ್ತಾ ಇದ್ದೀನಿ, ಆದರೆ ಯಾವಾಗಲೂ ನಾನು ಹತ್ತುವರೆ ಹನ್ನ ಹತ್ತುವರೆ ಅಷ್ಟೊತ್ತಿಗೆ ಒರೆಸೋದಿದು. ಇವತ್ತು ಬೇಗ ಒರೆಸ್ಕೊತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ನಮ್ಮನೆಯವರು ಬಂದಿದ್ದು ಸ್ವಲ್ಪ ಲೇಟೇ ಆಯಿತು, ಅಂದರೆ ನನಗೇನು ಲೇಟ್ ಆಗಿಲ್ಲ, ಕರೆಕ್ಟ್ ಟೈಮಿಗೆ ಆಯಿತು. ಆದರೆ ಅವರು ಬರ್ತೀನಿ ಅಂತ ಹೇಳಿದ್ಕಿಂತ ಸ್ವಲ್ಪ ಲೇಟಾಗಿ ಬಂದರು. ನಂದೆಲ್ಲ ಕೆಲಸ ಮುಗಿಸಿದ್ದೆ ನಾನು, ಸ್ನಾನ ಕೂಡ ಆಗಿ ದೇವ್ರ ಪೂಜೆ ಆಗಿ ಫುಲ್ ನಾನು ರೆಡಿಯಾಗಿದ್ದೆ, ತಲೆ ಬಾಚ್ಕೊಂಡು ಊರು ಇನ್ನೇನು ಹೊರಡೋದಕ್ಕೆ ಅಂತ. ತಿಂಡಿ ಒಂದು ತಿಂದಿರಲಿಲ್ಲ. ಅವ್ರು ಬಂದಮೇಲೆ ಅವ್ರದ್ದು ತಿಂಡಿ ಆದ ತಕ್ಷಣ ನಾನು ಕೂಡ ತಿಂಡಿ ತಿನ್ಬೋದು ಅಂತ ಅವರು ತಿಂಡಿ ತಿಂತಾ ಇದ್ದಾರೆ. ಅವ್ರದ್ದು ಆದ ತಕ್ಷಣ ನಾನು ಕೂಡ ತಿಂಡಿ ತಿಂತೀನಿ. ಹಾಗೆಯೇ ನಾನು ಸಾಂಬಾರನ್ನು ಕೂಡ ಆ ಕಡೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ನನಗೆ ತೊಂಡೆಕಾಯಿ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ತೊಂಡೆಕಾಯಿ ಸಾಂಬಾರು ಕೂಡ ಒಂಚೂರು ಹಾಕ್ಕೊಂಡೆ.
ತೊಂಡೆಕಾಯಿ ಸಾಂಬಾರು ಏನು ಗೊತ್ತಾ, ಸ್ವಲ್ಪ ಚಪ್ಪೆ
ಚಪ್ಪೆ ಅಂತ ಅನಿಸುತ್ತೆ, ಹಾಗಾಗಿ ನಾನು ತಿಂದು ನೋಡೋಣ ಅಂತ ನೋಡ್ತಾ ಇದ್ದೀನಿ. ಉಪ್ಪು ಹುಳಿ ಖಾರ ಎಲ್ಲ ಸರಿ ಇದೆಯಾ ಅಂತ ಹೇಳಿ ಸರಿ ಇತ್ತು.
ಹೊರಟೆ ಊರಿಗೆ. ಟೈಮ್ ಬಂದು ಒಂಬತ್ತು ನಲವತ್ತಾಯ್ತಲ್ಲ, ಒಂಬತ್ತು ಐವತ್ತಾಯ್ತು. ಹತ್ತು ಕಾಲಿಗೆ ಬಸ್ ಇದೆಯಂತೆ, ಒಂದು ಸ್ವಲ್ಪ ಬೇಗನೆ ಹೋಗೋಣ ಅಂತ ಹೇಳಿ. ಒಂಬತ್ತುವರೆಗೂ ಒಂದು ಬಸ್ ಇತ್ತು, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಆಗಲಿಲ್ಲ, ಇವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಸಿಲಿಂಡ್ರ್ ಗ್ಯಾಸ್ ಖಾಲಿ ಆಗಿತ್ತಂತ ಇವರು ಗ್ಯಾಸ್ ಬುಕ್ ಮಾಡ್ಬೇಕ್ರಿ, ಮಾಡಿದಾರ.
ಮಾಡಿದೆ, ಬರುತ್ತೆ ಬರುತ್ತೆ.
ಹ್ಞೂ ಮನೆದು ಖಾಲಿ ಆಗಿತ್ತು ಅವತ್ತೊಂದಿನ ರಾತ್ರಿ, ಸುಮಾರು ದಿನ ಆಯ್ತು, ಒಂದು ವಾರ ಆಯ್ತಲ್ವಾ ಖಾಲಿಯಾಗಿ.
ಹ್ಞೂ ಹಾಂ.
ಮುಂಚೆ ಎಲ್ಲ ಡೇಟು ಅದು ಇದು ಬರೆದಿಡ್ತಿದೆ ಸಿಲಿಂಡ್ರ್ ಮೇಲೆ. ಇವಾಗ ಇವಾಗ ಏನು ಇಲ್ಲ, ಜೀವನದಲ್ಲಿ ಉತ್ಸಾಹನೇ ಇಲ್ದಂಗೆ ಆಗ್ಬಿಟ್ಟಿದೆ, ಎಂತಕ್ಕಂತ ಗೊತ್ತಿಲ್ಲ ನನಗೆ. ಊರಿಗೆ ಹೊರಟೆ ಅಷ್ಟೇ, ಮತ್ತೇನು ಇಲ್ಲ. ಇವಾಗ ಊರಿಗೆ ಹೋದ್ಮೇಲೆ ಸಿಗ್ತೀನೋ ಅಥವಾ ಸಾಗರದಲ್ಲಿ ಸಿಗ್ತೀನೋ ಎಲ್ಲಿ ಸಿಗ್ತೀನೋ ಗೊತ್ತಿಲ್ಲ. ತುಂಬ ದಿನ ಆಗಿತ್ತು ಬಸ್ಸಿಗೆ ಹೋಗದೆ ಅಲ್ಲ. ಓ, ಅವತ್ತು ದಿನ ಇದಕ್ಕೆ ಬಂದಿದ್ದೆ ಅಲ್ಲ, ಶಿವಮೊಗ್ಗಕ್ಕೆ ಬಂದಿದ್ದೆ ಬಸ್ಸಿಗೆ. ಹ್ಞೂ ಊರಿಗೆ ಹೋಗದೆ ತುಂಬ ಕಮ್ಮಿ, ಯಾಕಂದರೆ ಅಲ್ಲಿ ಹೋಗೋದು ತುಂಬ ಕಷ್ಟ ಆಗುತ್ತೆ. ಈಗ ನನ್ನ ಚಿಕ್ಕಪ್ಪನ ಮಗನೂ ಅಷ್ಟೇ, ಬೆಳಗ್ಗೆ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಫೋನ್ನ. ಫೋನ್ ಹೊಡೆದು ಹೊಡೆದು ಹಾಕ್ತೀನಿ, ಎತ್ತುತ್ತಾನೆ ಇಲ್ಲ. ಆಮೇಲೆ ಮತ್ತೆ ಅಮ್ಮಂಗೆ ಫೋನ್ ಮಾಡಿ, ಅವನು ಮಲಗಿದ್ನಂತೆ. ಹಾಗಾಗಿ ಮತ್ತೆ ಅವನು ಎಲ್ಲಾದರೂ ಫೋನ್ ಎತ್ತಲಿಲ್ಲ, ಅವನಿಲ್ಲ ಅಂದರೆ ನಮ್ಮನೆ ನಾನೇ ಬಿಡ್ತೀನಿ ಅಂತಿದ್ರು. ಇಲ್ಲ ಇಲ್ಲ ನಾನು ಇದ್ದೀನಿ ಬಾಕ್ ಅಂತ ಆಮೇಲೆ ಅವನೇ ಫೋನ್ ಮಾಡಿದ್ದ. ಮರೆಯ ಫೋನ್ ಮಾಡ್ತಾ ಇರು ನೀನೇ ಅಂತ ಅಂದೆ. ಅವ್ನ ಫೋನ್ ಒಂದೊಂದ್ಸಲ ಸಿಗೋದೇ ಇಲ್ಲ, ಅದಕ್ಕೆ ನೀನೇ ಒಂಚೂರು ಫೋನ್ ಮಾಡ್ತಾ ಇರು ಅಂತ. ನಮ್ಮೂರಲ್ಲೆಲ್ಲ ನಡ್ಕೊಂಡು ಗಿಡ್ಕೊಂಡು ಹೋಗೋಕ್ಕೆಲ್ಲ ಸಾಧ್ಯವೇ ಇಲ್ದಿರೋ ಊರದು, ಅದೇ ಒಂದು ತೊಂದರೆ ಅಷ್ಟೇ. ಏನೋ ಹಲ್ಲಿಂದ ಏನೋ ಮಾಡ್ತಾ ಇದ್ದಾರಲ್ಲ ಅಷ್ಟೇ. ಈಗ ಊರಿಗೆ ಹೋಗಿ ಆಮೇಲೆ ಸಿಗ್ತೀನಿ ನಿಮಗೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light.
ಎರಡು ಬಸ್ಸು ಚೇಂಜ್ ಮಾಡಿ ಈಗ ಊರ ಕಡೆ ಹೋಗ್ತಾ ಇದ್ದೀನಿ. ಮಾಸೂರಲ್ಲಿ ಇಳಿ ಅಂದ ತಮ್ಮ, ಹಾಗಾಗಿ ಮಾಸೂರಲ್ಲಿ ಇಳಿದೆ. ಅವನಿಗೇನೋ ಕೆಲಸ ಇತ್ತಂತೆ, ಅವನು ಆಲ್ರೆಡಿ ಬಂದು ಕಾಯ್ತಾ ಇದ್ದ. ಈಗ ಮನೆಗೆ ಹೋಗ್ತಾ ಇದ್ದೀನಿ. ಮೊನ್ನೆ ಮೊನ್ನೆ ಏನೋ ಬಂದು ಹೋಗಿದ್ದೆ, ಅಂದರೆ ಒಂದು ಸ್ವಲ್ಪ ಹೊತ್ತು ಮಾತ್ರ ಇದ್ದು ಹೋಗಿದ್ದೆ. ಇವತ್ತು ಒಂದು ನಾಲ್ಕು ದಿನ ಇರೋಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟು ದಿನ ಇರ್ತೀನಿ ಏನು ಅಂತ ನನಗೂ ಗೊತ್ತಿಲ್ಲ. ನಾನು ಯಾವಾಗಲೂ ಹಾಗೇನೆ ಹೋಗೋದು, ನಂದು ಏನೂ ಪ್ಲ್ಯಾನ್ ಇರೋಲ್ಲ, ವಾಪಸ್ ಬರೋದು ಕೂಡ ಏನೋ ಆ ಥರದ್ದು ಪ್ಲ್ಯಾನ್ ಇರೋದಿಲ್ಲ. ಅಂದರೆ ಈ ಬಸ್ಸಿಗೆ ಬಂದರೆ ಏನಪ್ಪ ಅಂದರೆ ಬೇಗ ಬರಬಹುದು ಮನೆಗೆ, ಊಟದ ಟೈಮಿಗೆ ಆರಾಮಾಗಿ ಬರಬಹುದು. ಅಮ್ಮಂದು ಅಡುಗೆ ಆಗಿ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಎಲ್ಲ ಕೆಲಸ ಆಗಿತ್ತು. ಇನ್ನೇನು ಸಾರಿಗೆ ಒಂದು ಒಗ್ಗರಣೆ ಒಂದು ಹಾಕೋದಿತ್ತು ಅಷ್ಟೇ.
ಅಮ್ಮ ಅದೇ ಸಾರಿಗೆ ಒಗ್ಗರಣೆ ಹಾಕೋದಕ್ಕೆ ಅಂತೇಳಿ ಬೆಳ್ಳುಳ್ಳಿನ ಕುಟ್ತಾ ಇದ್ದಾರೆ. ನನಗೆ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ನಮ್ಮಮ್ಮ ಭಾರಿ ಬೆಳ್ಳುಳ್ಳಿ ತಿಂತಾರೆ. ನಮ್ಮ ಲಿಂಗಾಯತರು ಇದೊಂಥರ ಮನೆ ದೇವರಿದ್ದಂಗೆ ಈರುಳ್ಳಿ ಬೆಳ್ಳುಳ್ಳಿ. ನನಗೆ ಬೆಳ್ಳುಳ್ಳಿ ಅಷ್ಟು ಇಷ್ಟ ಆಗೋದಿಲ್ಲ. ನಾನು ಒಗ್ಗರಣೆ ಹಾಕೋದಕ್ಕಿಂತನೂ ನಾನು ರುಬ್ಬೋದಕ್ಕೆ ಹಾಕಿ ಬಿಡ್ತೀನಿ.
ಶೋನಿ, ಓ ಶನಿ, ಓ ಶನಿ. ಊರಿಗೆ ಬಂದೆ. ಚಿನ್ನಿಗೆ ಮೈಸೂರಲ್ಲಿ ಹುಷಾರಿಲ್ಲಂತೆ, ನಿನ್ನೆಯಿಂದ ವಾಮಿಟ್ ಅಂತೆ. ನಿನ್ನೆ ಅಲ್ಲ, ಇವತ್ತು ಬೆಳಗ್ಗೆಯಿಂದ. ಯಾಕೆ ಅಂತ ಗೊತ್ತಿಲ್ಲ, ಕಾಲೇಜಿಗೂ ಹೋಗಿಲ್ಲ. ಅವಳು ಹೇಳಿದ್ಲು ಬೆಳಗ್ಗೆ ನಾನು ಹೋಗಲ್ಲ ಡ್ಯಾಡಿ ಕೇಳು ಅಂತ. ನನಗೆ ಬರೋ ಅರ್ಜೆಂಟಿಗೆ ಮರ್ತು ಹೋಗ್ಬಿಡ್ತು, ಹಾಗೆ ಬಂದೆ. ಆಮೇಲೆ ಡ್ಯಾಡಿ ಮೆಸೇಜ್ ಬರುತ್ತಲ್ವ ಕಾಲೇಜಿಗೆ ಹೋಗಿಲ್ಲ ಅಂತ, ಅದನ್ನ ನೋಡಿ ಫೋನ್ ಮಾಡಿದ್ದಾರೆ ಅವಳಿಗೆ. ಮಮ್ಮಿಗೆ ಹೇಳಿದ್ದೆ, ಅವಳು ಹೇಳಿಲ್ಲೇನೋ ಅಂತ ಹೇಳತ್ತೆ. ಮತ್ತೆ ಬೈದ್ಲು ನನಗೆ, ಹೇಳೋಕ್ಕಾಗಿಲ್ಲೇನೋ ಅಂತೇಳಿ ಮಲಗಿದ್ಲಂತೆ. ನಂಗೆ ಮರ್ತು ಹೋಗ್ಬಿಡ್ತು ಬ ಗಡಿ ಬಿಡಿಗೆ. ನಾನು ಅವಳು ನನಗೆ ಮಾಡಿ ಅವಳ ಡ್ಯಾಡಿಗೂ ಮಾಡ್ತಾಳೆ. ಇವತ್ತು ಹುಷಾರಿಲ್ದಿದ್ದಕ್ಕೆ ಮಾಡಿಲ್ಲ ಅನಿಸುತ್ತೆ, ಹೋಗಿಲ್ಲ ಅವಳು ಕಾಲೇಜಿಗೆ. ಅದೇ ಎಳ್ನೀರು ಕುಡಿ ಅಂತ ಹೇಳಿದೆ. ಅವಳ ಫ್ರೆಂಡ್ಸ್ ಫ್ರೆಂಡ್ ಇದ್ದಾಳೆ ಒಬ್ಬಳು, ಅವಳ ಹತ್ರ ಹೇಳಿ ಮಾತ್ರೆ ತರಿಸ್ಕೊ ಅಂತ ಹೇಳಿದೆ. ಅಲ್ಲಿ ಹಾಸ್ಪಿಟ್ಲು ಯಾವೂ ಇಲ್ಲ ಹತ್ತಿರ, ಎಲ್ಲಾರು ದೂರನೇ ಹೋಗಬೇಕು. ಎಳ್ನೀರು ಏನಾದ್ರು ತರಿಸ್ಕೊಂಡು ಕುಡಿ ಅಂತ ಅಂದೆ. ಅವಳು ಪಾಪ ಅವಳ ಫ್ರೆಂಡ್ ಅವಳ ಮನೆಯಿಂದ ಇಡ್ಲಿ ತೊಗೊಬಂದಿದ್ಲಂತೆ. ಅವಳು ಅವ್ರ ಅಮ್ಮ, ಅವಳು ಕೊಳ್ಳೆಗಾಲದವಳು, ಚಿನ್ನಿ ರೂಮ್ಮೇಟ್ ಅಲ್ಲ, ಹಾಗೆ ಫ್ರೆಂಡು, ಇಬ್ಬರು ಒಂದೇ ಸೆಮ್ಮಲ್ಲಿದ್ದಾರೆ. ಆದರೆ ಬ್ರಾಂಚು ಬೇರೆ. ಅವಳು ಅವಳು ಇ ಸಿ, ಇವಳು ಸಿ ಇದು ಎ ಐ. ಯಾಕಂದರೆ ಕೇಳ್ತೀರ ಅದಕ್ಕೆ ಹೇಳಿದೆ. ಯಾಕೋ ಗೊತ್ತಿಲ್ಲ, ಇಲ್ಲಿ ಬಂದಮೇಲೆ ಹಶು ಹಶು ಆಗೋಕ್ಕೆ ಶುರುವಾಯಿತು. ಟೈಮ್ ನೋಡ್ತೀನಿ, ಇನ್ನೂ ಹನ್ನೆರಡು ಮುಕ್ಕಾಲಾಗಿದೆ. ಆಮೇಲೆ ಒಂದು ಹಪ್ಪಳ ತಿಂದೆ. ಕೆಲ್ಸಕ್ಕೆ ಬಂದಿದ್ದಾನೆ ರೇವಣ್ಣಣ್ಣ, ಹಾಗಾಗಿ ಅಮ್ಮ ಬೇಗ ಅಡುಗೆ ಮುಗಿಸಿದ್ದಾರೆ. ಕೆಲಸ ಆಯಿತು ಅವ್ರದ್ದು, ಸ್ನಾನ ಮಾಡ್ತಾಯಿದ್ದಾರೆ ಅವರು. ಬಚ್ಚಲಿ ಬೆಂಕಿ ಹಾಕ್ಕೊಂಡಿರಲಿಲ್ಲ, ನೀರಂದರೆ ತಣ್ಣಗಿದ್ವು. ನನಗೆ ಮುಖ ಕೈ ಕಾಲು ಮುಖ ತೊಳೆಯೋಕ್ಕಾಗಲಿಲ್ಲ, ನಾನು ಹಾಗೆ ಒಂದು ಸ್ವಲ್ಪ ಮುಖ ತೊಳ್ಕೊಂಡೆ ಅಷ್ಟೇ. ಅದಕ್ಕೆ ಬೆಂಕಿ ಹಾಕಿದ್ದೀನಿ, ಬೆಂಕಿ ಹಾಕೋದ್ರೊಳಗೆ ಸ್ನಾನ ನಡೀತಾಯಿತ್ತು ನಮ್ಮಮ್ಮಂದು. ರೇಣುಕಕ್ಕ ಬಂದರೆ ಹಾಕ್ತಾಳೆ, ರೇಣುಕಕ್ಕ ಬಂದಿಲ್ಲ, ಹಾಗಾಗಿ ಅವರು ಹಾಕೊಳ್ಳೋದಿಲ್ಲ ಅಂತೆ. ಅವರು ಬೇಸಿಗೆಯಲ್ಲಿ, ಬೇಸಿಗೆಯಲ್ಲ ಯಾವ ಮುನ್ನೂರ ಅರವತ್ತೈದು ದಿನ ತಣ್ಣೀರಲ್ಲೇ ಸ್ನಾನ ಮಾಡೋದು. ರೇವಣ್ಣಣ್ಣ ಬಂದಿದ್ದಾನೆ ಕಾಯಿ ಒಡಿಯೋಕ್ಕೆ, ಅಂದರೆ ಇನ್ನು ಕೊಬ್ಬರಿ ಎಣ್ಣೆ ಮಾಡಿಸ್ಬೇಕಲ್ವ, ಹಾಗಾಗಿ ಬಿದ್ದಿರೋ ಕಾಯಿನೆಲ್ಲ, ನೀರು ಇಲ್ಲದೆ ಇರೋ ಕಾಯಿನೆಲ್ಲ ತಗೊಬಂದು ಕಾಯಿನ ಒಡಿತಾ ಇದ್ದಾನೆ. ನಾವು ಮಾಡಿಸ್ಬೇಕು, ನಮ್ದು ಈ ವರ್ಷ ಕಾಯಿ ಇಲ್ಲ, ಅದೇ ಅಮ್ಮಗ ಅಂತ ಇದ್ದೆ. ಏನಾ ಇಲ್ಲೇ ಬಂದು ಕೆಡಗ್ಸ್ಕೊಂಡು ಹೋಗ್ರಿ, ಕೆ ಬಿದ್ದವು ನನಗೆ ಬೇಕು, ನೀವು ಯಾರನ್ನಾರು ಮೇಲೆ ಮರ ಹತ್ತಿಸಿ ಕೊಯ್ಸ್ಕೊಂಡು ಹೋಗ್ರಿ ಅಂತ ಹೇಳಿದ್ದಾರೆ.
ಅದೇ ನೋಡಬೇಕು. ನನಗೆ ಒಂದು ಡಬ್ಬ ಆದರೆ ಸಾಕು. ಹೋದ ವರ್ಷದೇ ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಮೂರು ನಾಲ್ಕು ಲೀಟ್ರಷ್ಟಿದೆ, ಅದೇ ಸುಮಾರು ದಿನ ಬರುತ್ತೆ. ಹಾಗಾಗಿ ನಂಗೆ ಒಂದೇ ಡಬ್ಬ ಸಾಕು ಅಂತ ಹೇಳಿದೆ. ನಂದ್ರಲ್ಲೇ ಒಂದಿಷ್ಟು ಕೊಟ್ಟಿದ್ದೀನಿ ಅಮ್ಮಂಗೆ ಈ ಸಲ. ಅವ್ರು ಮೊನ್ನೆ ಮಾಡಿಸಿದ್ರು, ಅದ್ರಲ್ಲಿ ತಕ್ಕ ಅಂದಿದ್ರು, ನಾನು ತೆಗಿಲಿಲ್ಲ. ಹಾಗೆ ತಗೊಬಂದು ಅವರಿಗೆ ಕೊಟ್ಟೆ. ಹೆಂಗಿದ್ರು ಮತ್ತೆ ಇನ್ನು ಹೊಸ ಎಣ್ಣೆ ಬರುತ್ತಲ್ವ, ಹಾಗಾಗಿ. ತುಂಬ ಜನ ಕೇಳ್ತಾರೆ ಹೆಂಗೆ ಮಾಡ್ತೀರಾ ಅಂತ. ಏನೂ ಇಲ್ಲ, ಕಾಯಿ ನೀರಿಲ್ಲದೆ ಇರೋ ಕಾಯಿನ ಹೊಡಿತಾರೆ. ನೀರಿರೋವಾದರೂ ಒಡೆದು ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ಎಣ್ಣೆ ಮಿಲ್ಲಿಗೆ ಕೊಟ್ಟರೆ ಮ ಎಣ್ಣೆ ಬರುತ್ತೆ ಅಷ್ಟೇ. ನಾವು ಮುಂಚೆ ಬಿಸಿಲಿಗೆಲ್ಲ ಇಟ್ಟು ಎಲ್ಲ ಮಾಡ್ತಿದ್ದೆ, ಆ ಥರ ಏನೂ ಅವಶ್ಯಕತೆ ಏನಿಲ್ಲ, ಬಿಸಿಲಿಗಿಡೋ ಅವಶ್ಯಕತೆ ಏನಿಲ್ಲ. ನಾವು ಡಬ್ಬನೇ ಬಿಸಿಲಿಗೆ ಇಡ್ತಿದ್ವಿ. ಅದು ಹಂಗಿಟ್ಟರೆ ಏನಾಗುತ್ತೆ ಗೊತ್ತಾ, ಎಣ್ಣೆ ಒಂಥರ ವಾಸನೆ ಬರುತ್ತೆ. ಹಾಗಾಗಿ ನಾನು ಹಂಗೆ ಮಾಡ ಬಿಸಿಲಿಗೆ ಇಡ್ತಾ ಇಲ್ಲ ಈಗ ಹೋದ ವರ್ಷದಿಂದ. ಕೊನೆ ಕೊನೆಗೆ ಆ ಎಣ್ಣೆ ಒಂಥರ ವಾಸನೆ ಬರುತ್ತೆ. ಆಮೇಲೆ ಅದು ಪ್ಲಾಸ್ಟಿಕ್ಕಲ್ಲಿ ಬೇರೆ ಇಟ್ಟಿರ್ತೀವಲ್ವ, ಹಂಗಾಗಿ. ನಮ್ಮ ಚಿಕ್ಕಮ್ಮ ಹೇಳಿದ್ರು, ಹಳೆ ಮನೆ ಚಿಕ್ಕಮ್ಮ, ಒಂದು ನಾಲ್ಕು ಕಲ್ ಸಕ್ಕರೆ ಹಾಕಿ ಇಡು ಅಂತ ಹೇಳಿದ್ರು. ನಾನು ಹೋದ್ಸಲ ಅದನ್ನೂ ಮಾಡಲಿಲ್ಲ, ಮರ್ತು ಹೋಗ್ಬಿಡ್ತು ನನಗೆ. ಅದೇನೂ ಆಗಿಲ್ಲ ಹೋದ ವರ್ಷದ ಎಣ್ಣೆ, ಇನ್ನೂ ಆದರೂ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೂ ನಂಗೆ ಒಂದು ಎರಡು ಮೂರು ತಿಂಗಳು ಅದೇ ಬರುತ್ತೆ. ಅದೇ ಇನ್ನು ಅಷ್ಟರೊಳಗೆ ಇವ್ರಿಗೆ ಹೇಳಬೇಕು, ಇನ್ನು ಯಾರು ಒಂದು ಕೆಲಸನ ಕರ್ಕೊಂಡು ಒಮ್ಮಿನಿ ತಗೊಬಂದರೆ ನಮಗಾಗುತ್ತೆ. ರೇವಣ್ಣನ ಅದಕ್ಕೆ ಹೊಡೆದು ಆಯ್ತಿರ್ಬೇಕು, ಕೆಳಗಡೆ ಆರ್ಸಕ್ಕೆ ಹೋಗಿದ್ದಾನೆ, ಆರ್ಸ್ಕೊಬಂದು ಹೊಡಿತಾನೆ. ಈಗ ಅವನಿಗೆ ಊಟಕ್ಕೆ ಹಾಕಿ ನಾವು ಊಟ ಮಾಡಬೇಕು. ಯಾಕೋ ಗೊತ್ತಿಲ್ಲ ಹಸಿವು ಆಗ್ತಾಯಿದೆ. ನಾನು ದೋಸೆ ತಿಂದಿದ್ದೀನಿ, ಪಲ್ಯ ಚೆನ್ನಾಗಾಗಿತ್ತು, ಹಂಗಾಗಿ ಎರಡು ದೋಸೆ ತಿಂದಿದ್ದೀನಿ ನಾನು. ಅಂದರೆ ಒಂದು ದಪ್ಪ ದೋಸೆ ತಿಂದೆ, ಒಂದು ತೆಳುವುದು ಹೊಯ್ ಕೊಟ್ಟರು ನಮ್ಮನೆ, ತಿನ್ನೋ ತಿನ್ನೋ ಅಂತ ಹೇಳಿ. ಪಲ್ಯ ಚೆನ್ನಾಗಾಗಿತ್ತು. ಅಷ್ಟೇ, ಮತ್ತೇನೇ ಇಲ್ಲ. ಊಟ ಮಾಡಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನೋ ಮುಂದುವರಿಸ್ತೀನೋ ಗೊತ್ತಿಲ್ಲ. ನಾಳೆ ಮತ್ತೆ ಹೊಸ ವ್ಲಾಗ್ ಮಾಡ್ತೀನೋ ಗೊತ್ತಿಲ್ಲ. ಯಾಕಂದರೆ ಊರಿಗೆ ಬಂದಾಗ ದಿನಕ್ಕೆ ಎರಡು ವ್ಲಾಗ್ ಮಾಡ್ಕೊಂಡ್ರೆ ನನಗೊಂದು ವರ್ಕೌಟ್ ಆಗುತ್ತೆ ಅಂತ. ನೀವೆಲ್ಲ ಊರಿನ ವೀಡಿಯೋನ ಇಷ್ಟಪಡ್ತೀರಲ್ಲ, ಹಾಗಾಗಿ. ರೇಣುಕಕ್ಕ ಬಂದು ಬಂದಿದ್ದಾಳ ಅಂತ ಕೇಳಿದೆ, ಬರ್ತಾಳ ಅಂತ ಕೇಳಿದೆ ಅಮ್ಮಗೆ. ಇವತ್ತಲ್ಲ ನಾಳೆ ಬಂದಿದ್ಲ, ನಿನ್ನೆ ಬಂದಿದ್ಲಂತೆ, ನಾಳೆ ಇಲ್ಲ ನಾಡ್ದು ಬರಬಹುದು ಅಂತ ಹೇಳಿದ್ರು. ಅಮ್ಮಂದು ಇವತ್ತು ಫುಲ್ ಕೆಲಸ ಆಗಿತ್ತು, ನೆಲ ಪಾತ್ರೆ ಎಲ್ಲ ಆಗಿತ್ತು, ಬಟ್ಟೆ ಒಂದಾಗಿಲ್ಲ. ಈಗ ಸ್ನಾನ ಮಾಡಿ ಅದೊಂದು ಬಟ್ಟೆ ಸ್ನಾನ ಆಗಿಲ್ಲಲ್ಲ, ಹಾಗಾಗಿ ನಿನ್ನೆದು ಬಟ್ಟೆ ವಾಶ್ ಮಾಡಿಲ್ಲ ಅವರು. ಯಾಕೋ ಗೊತ್ತಿಲ್ಲ, ಸೊಳ್ಳೆ ಕಚ್ಚಿದ್ದು ಕಲೆ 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 ಆಗ್ಬಿಟ್ಟಿದೆ, ಗುಳ್ಳೆ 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 ಆಗಿ.
ತವರು ಮನೆಗೆ ಬಂದರೆ ಹಸಿವು ಜಾಸ್ತಿ ಆಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ನಿಮಗೂ ಯಾರಿಗಾದರೂ ಹಂಗಾಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಅಮ್ಮ ಸೌತೆಕಾಯಿ ಹೆಚ್ಚಿಟ್ಟಿದ್ರು. ನನಗೆ ಅಮ್ಮಂಗೆ ಚಿನ್ನಿಗೆ ಸೌತೆಕಾಯಿ ಕೋಸಂಬರಿ ಅಂದರೆ ಭಾಳ ಇಷ್ಟ. ನಾವು ಅನ್ನ ಕಮ್ಮಿ ತಿಂತೀವಿ, ಕೋಸಂಬರಿಗಳನ್ನ ಸ್ವಲ್ಪ ಪಲ್ಯ ಕೋಸಂಬರಿ ಎಲ್ಲ ಜಾಸ್ತಿ ಬೇಕು ನಮಗೆ. ಹಾಗೆ ರೇವಣ್ಣಣ್ಣ ಕೂಡ ಇದ್ದ. ನಾನು ಅವ್ನು ಕಾಯಿ ಹೊಡಿಯೋದೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡೆ, ನನಗೆ ಮಾಡೋಕ್ಕೆ ಆಗಲಿಲ್ಲ. ನಾನು ಅಮ್ಮ ಹಾಗೆ ಮಾತಾಡ್ತಾ ಕುತ್ಕೊಂಡ್ಬಿಟ್ವಿ. ಅಮ್ಮ ಅಮ್ಮನ ಹಪ್ಪಳ ಖಾಲಿಯಾಗಿತ್ತು, ಹಾಗಾಗಿ ನಾನು ಊರಿಂದ ಬರಬೇಕಿದ್ರೆ ನಂದೇ ಸ್ವಲ್ಪ ಅಕ್ಕಿ ಹಪ್ಪಳನ ತಂದಿದ್ದೆ. ತಿಂದೆ, ತುಂಬ ದಿನ ಆಯಿತು ಅಂತ ಹೇಳಿ ಹಪ್ಪಳನ ಕರಿತಾ ಇದ್ದಾರೆ. ನಮಗೆಲ್ಲ ಕರಿದಿರೋ ಹಪ್ಪಳಕ್ಕಿಂತ ಸುಟ್ಟಿರೋ ಹಪ್ಪಳನೇ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಒಂದು ಹಪ್ಪಳ ಸುಟ್ಕೊಂಡು ನಾ ತಂದಿರೋ ಹಪ್ಪಳನೇ ಬೆಣ್ಣೆ ಹಚ್ಕೊಂಡು ತಿಂದೆ. ನನಗೆ ಈ ಸೌತೆಕಾಯಿ ಸಂಡಿಗೆ ಅಂದರೆ ಭಾಳ ಇಷ್ಟ. ಸೌತೆಕಾಯ್ದಲ್ಲ ಇದು, ಬೂದುಗುಂಬಳಕಾಯ್ದು. ಅದನ್ನು ಅಮ್ಮ ಕರೆದು ಕೊಡ್ತಾ ಇದ್ದಾರೆ.
Our hearts beat to the city streets.
We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine.
ಹ್ಞೂ ಉಪ್ಪು ಸ್ವಲ್ಪ.
We wanna chase the night, wanna dance to the light, pull the stars from the sky, just two hearts running wild.
ಚೂರು ಉಪ್ಪು ಹಾಕಿದ್ರೆ ಸರಿ.
Never sleep, never stop. As we shout from the top, we're gonna, we're gonna be two hearts running wild.
ಚೂರು ಉಪ್ಪು ಬೇಕು ಅಲ್ಲ? ಹ್ಞೂ.
ಕಾಯಿ ಒಡೆದಿದ್ದಲ್ಲ ರೇವಣ್ಣ, ಅದರಲ್ಲಿ ಕೆಲವೊಂದೆಲ್ಲ ಈ ಥರ ಗಿಟ್ಕ ಆಗಿರೋಂಥದ್ದು ಕೂಡ ಇತ್ತು. ನಾನು ಒಂದಷ್ಟು ಗಿಟ್ಕಗಳನ್ನ ಒಯ್ಯಬೇಕು. ಹೋದ ವರ್ಷ ಇಟ್ಕೊಂಡಿದ್ದೆ, ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ, ಆದರೆ ಅದೆಲ್ಲ ಹಾಳಾಗ್ಬಿಟ್ಟಿತ್ತು. ಅಮ್ಮ ಅದೇ ಅಂತ ಇದ್ರು, ಸಣ್ಣ ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಕೋ ಅಂತ ಹೇಳಿದ್ರು. ಹಾಗೆ ಇಟ್ಕೊತೀನಿ ನಾನು. ಕೆಲವೊಂದು ಸಲ ತುರಿದು ಕೂಡ ಫ್ರಿಜ್ಜಲ್ಲೇ ಇಟ್ಕೊತೀನಿ. ನನಗೆ ಗೋಧಿ ಕಡುಬು ಮತ್ತು ಈರುಳ್ಳಿ ಚಟ್ನಿ ಎಲ್ಲ ಮಾಡಿದಾಗ ಅದನ್ನು ಉಪಯೋಗಿಸ್ತೀನಿ. ಹಾಗೆ ನಾನು ಬಚ್ಲಿಗೆ ಬೆಂಕಿ ಹಾಕ್ಕೊಂಡಿದ್ದೆ, ಕೈಕಾಲು ಮುಖ ತೊಳೆಯೋಣ ಅಂತ ಹೇಳಿ.
ಹಾಂ.
ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ವೀಡಿಯೋನ ಎಡಿಟ್ ಮಾಡೋಣ ಅಂದ್ಕೊಂಡೆ, ಆದರೆ ವೀಡಿಯೋ ಎಡಿಟ್ ಮಾಡಲಿಲ್ಲ. ನಾನು ಹೋದ ಸಲ ಬಂದಾಗೂ ಕೂಡ ನಮ್ಮ ದೊಡ್ಡ ಮನೆಗೆ ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗಬೇಕು ಅಂತ ಹೇಳಿ ಸಂಜೆ ಅವ್ರ ಮನೆಗೆ ಹೋಗಿ ಚಿಕ್ಕಮ್ಮನ ಹತ್ರ ಎಲ್ಲ ಮಾತಾಡಿ ಅವ್ರ ಮನೆಯಲ್ಲಿ ತಿಂಡಿ ತಿಂದು ರಾತ್ರಿ ನಾನು ಬಂದಾಗ ಏಳುವರೆನೋ ಎಂಟು ಗಂಟೆನೋ ಆಗಿತ್ತು. ಚಿಕ್ಕಪ್ಪನ ಮಗ ಬಂದು ವಾಪಸ್ ನನ್ನನ್ನು ಮನೆಗೆ ಬಿಟ್ಟು ಹೋದ. ನಮ್ಮ ರೋಡಲ್ಲಿ ಗುಂಡಿಗಳು ನೋಡಿ ಎಷ್ಟೆಷ್ಟು ದೊಡ್ಡ ಆಗಿದ್ದಾವೆ ಅಂತ. ಯಾರಾದರೂ ಗೊತ್ತಿಲ್ಲದೆ ಇರೋರು ರಾತ್ರಿ ಏನಾದರೂ ನಮ್ಮೂರಿಗೆ ಬಂದರೆ ಬೆಳಗ್ಗೆ ತನಕ ಈ ಗುಂಡಿಲೇ ಇದ್ದು ಹೋಗಬೇಕಾಗುತ್ತೆ. ಹಾಗೆ ನಾನು ಬಂದೆ, ಬಂದು ಏನೋ ತಿಂದೆ ಅನಿಸುತ್ತೆ ಸ್ವಲ್ಪ. ಈಗ ರಾತ್ರಿ ಮಲಗಬೇಕಿದ್ರೆ ನಾನು ಊರಲ್ಲಿ ಒಂದು ಲೋಟ ಹಾಲನ್ನು ಕುಡಿತೀನಿ, ಬಿಸಿ ಬಿಸಿ ಹಾಲು ಅರಿಶಿನ ಹಾಕ್ಕೊಂಡು ಕುಡಿತೀನಿ. ಇವತ್ತು ಅರಿಶಿನ ಹಾಕಿಲ್ಲ, ಬರೀ ಹಾಲನ್ನು ಮಾತ್ರ ಕುಡಿದೆ.